ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸಿಂಗದಾಸನಹಳ್ಳಿಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಶ್ರೀ ಅಂಜನಾದ್ರಿ ಆಶ್ರಮದ ಗುರುಗಳಾದ ಶ್ರೀ ಗುರುದೇವಮೂರ್ತಿರವರ ನೇತೃತ್ವದಲ್ಲಿ ಅಂಜನಾದ್ರಿ ಆಶ್ರಮದ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಅಂಜನಾದ್ರಿ ಆಶ್ರಮದಲ್ಲಿ ಭಜನೆ ಹಾಗೂ ಪೂಜಾ ಕಾರ್ಯಕ್ರಮವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಬೈರಪ್ಪರವರು ತಮ್ಮ ತಾಯಿಯ ನೆನಪಿನಲ್ಲಿ ಆಶ್ರಮಕ್ಕೆ ಆಹಾರದ ಕಿಟ್ಟನ್ನು ನೀಡಿದರು. ಅದಕ್ಕೋಸ್ಕರ ಆಶ್ರಮದ ಗುರುಗಳಾದ ಗುರುದೇವಮೂರ್ತಿರವರು ಸಮಾಜ ಸೇವಕ ಬೈರಪ್ಪರವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಆಶ್ರಮಕ್ಕೆ ಬಂದಂಥ ಭಕ್ತರುಗಳು ತಮ್ಮ ಅನಿಸಿಕೆಗಳನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಅಂಜನಾದ್ರಿ ಆಶ್ರಮದ ಗುರುಗಳಾದ ಎ ಗುರುದೇವಮೂರ್ತಿ, ವಿಜಯಮ್ಮ, ಸಮಾಜ ಸೇವಕ ಭೈರಪ್ಪ, ಕರಿಯಮ್ಮ, ಚಂದ್ರಮ್ಮ, ಕೆಂಪಣ್ಣ, ರೋಹಿತ್, ಪುಟ್ಟಸ್ವಾಮಿಗೌಡ, ಗೋವಿಂದದಾಸರು, ತಿರುಮಲೆ ಶಶಿಧರ್, ಕೃಷ್ಣಪ್ಪ ಹಾಗೂ ಇನ್ನೂ ಅನೇಕ ಭಕ್ತರುಗಳು ಹಾಜರಿದ್ದರು.
ಅಲ್ಲಿ ಡಮರು ಡಮರು.
ಗುರುಗಳೇ ನಮಸ್ತೆ. ಮಾಗಡಿ ತಾಲೂಕಿನ ಅಂಜನಾದ್ರಿ ಆಶ್ರಮದಲ್ಲಿ ಇವತ್ತು ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೀರಾ, ಅದರ ಬಗ್ಗೆ ಒಂದು ನಾಲ್ಕು ಮಾತಾಡಿ ಸರ್.
ನಾವು ಈ ಊರಿಗೆ ಬಂದುಬಿಟ್ಟು ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಆಯಿತು. ಅವತ್ತಿಂದ ಒಂದು ಚಿಕ್ಕದಾಗಿ ಗುಡಿಸಲು ಕಟ್ಕೊಂಡ್ಬಿಟ್ಟು ನಾವು ದೇವಸ್ಥಾನ ಮಾಡ್ತಾಯಿದ್ವಿ. ನಂತರ ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಮಾಡಿ ಮುಂದೆ ಆಂಜನೇಯ ಸ್ವಾಮಿ, ಕಾಳಿಕಾ ಮಾತಾ, ಗಣೇಶ, ನವಗ್ರಹಗಳನ್ನ ವಿಗ್ರಹ ಸ್ಥಾಪನೆ ಮಾಡಿಬಿಟ್ಟು ಈ ಊ ಸುತ್ತಮುತ್ತಲಿನ ಜನಗಳಿಗೆ ಒಳ್ಳೆ ಧಾರ್ಮಿಕ ಭಾವನೆಯನ್ನು ತಲುಪಿಸ್ಬೇಕು ಅಂಥೇಳಿ ನನ್ನ ಉದ್ದೇಶ ಆಗಿತ್ತು. ಆದ್ದರಿಂದ ನಾನು ಈ ಥರ ಮಾಡಿದ್ದೀನಿ. ಈಗ ನಮ್ಮ ಭೈರಪ್ಪನವರು ಸದಾ ನಮಗೆ ಹಿಂಬಾಗ್ಲ ಬಲ ಬಲವಾಗಿ ನಮಗೆ ಸಹಾಯ ಮಾಡ್ತಾ ಇರ್ತಾರೆ. ಪ ಮೊನ್ನೆ ಕರೋನಾ ಟೈಮಲ್ಲಿ ನಮಗೆ ಅತಿ ಹೆಚ್ಚಿನ ಒಂದು ಸಹಾಯ ಮಾಡಿ ಪ್ರತಿ ಪ್ರತಿ ಹಳ್ಳಿಗಳಿಗೆ ಹೋಗಿ ಬಡವ್ರನ್ನ ಹುಡುಕಿಬಿಟ್ಟು ಕಿಟ್ಗಳನ್ನ ಕೊಟ್ಟು ಅಂಥವ್ರನ್ನ ಸಾಕಿದಂಥ ಮಹಾನ್ ಭಾವ ನಮ್ಮ ಭೈರಪ್ಪನವರು. ಅವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಭಗವಂತ ವೀರಬ್ರಹ್ಮೇಂದ್ರ ಸ್ವಾಮಿ ಕಾಪಾಡಲಿ ಅಂತ ಹೇಳಿ ನಾವು ನಮ್ಮ ಆಶೀರ್ವಾದವನ್ನು ಅವ್ರಿಗೆ ಹೇಳ್ತಾ ಇದ್ದೀವಿ. ಜೈ ಗುರುದೇವ ಮಹಾರಾಜ್ ಕಿ ಜೈ.
ಈ ಆಶ್ರಮದ ವಿಶೇಷತೆ ಏನು?
ಧರ್ಮ ಪ್ರಚಾರ ಮಾಡಬೇಕು, ಹಿಂದೂ ಧರ್ಮ ಸ್ಥಾಪನೆ ಮಾಡಬೇಕು ಅಂಥೇಳಿ ಪ್ರಚಾರ ಮಾಡಬೇಕು ಹಿಂದೂ ಧರ್ಮನ ಅಂಥೇಳಿ ನಮ್ಮ ಉದ್ದೇಶ ಆಗಿತ್ತು. ಅದೇ ನಮ್ಮ ಗುರುಗಳು ಸಹ ಹಿಂದೂ ಧರ್ಮ ಸ್ಥಾಪನೆಗೋಸ್ಕರ ಅವ್ರು ಹುಟ್ಟು ಬಂದಿರೋದು, ವೀರಬ್ರಹ್ಮೇಂದ್ರ ಸ್ವಾಮಿ.
ಭೈರಪ್ಪರೇ ನಮಸ್ತೆ.
ನಮಸ್ತೆ.
ತಾವು ಕೂಡ ಈ ಆಶ್ರಮದ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಿದ್ದೀರಾ, ತಮ್ಮ ಕೈಲಾದ ಸಹಾಯವನ್ನು ಕೂಡ ಮಾಡ್ತಾ ಇದ್ದೀರಾ.
ಹ್ಞೂ
ಅದಕ್ಕೆ ಗುರುಗಳು ಕೂಡ ಆಶೀರ್ವಾದವನ್ನು ನೀಡಿದ್ದಾರೆ.
ಹ್ಞೂ
ಹಾಗಾಗಿ ತಮ್ಮ ಅನಿಸಿಕೆಯನ್ನು ಹಂಚ್ಕೊಳ್ಳಿ ಸರ್.
ಏನಿಲ್ಲ, ನಾವೊಂದು ಮನ್ಸಿಗೆ ಬಂತು. ಹೋದ ವರ್ಷ ಹೇಳ್ದೆ, ಗುರುಗಳೇ ಒಂದು ವರ್ಷಕ್ಕೊಂದು ಕಿಟ್ ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ
ಒಂದು ವರ್ಷಕ್ಕೆ ಒಂದಲ್ಲ, ನನ್ನ ತಾಯಿ ಹೆಸರಲ್ಲಿ ಈ ವರ್ಷಕ್ಕಿಂದ ಮೂರು ಕಿಟ್ಟು ಎಕ್ಸ್ಟ್ರಾ ನಾನು ಕೊಡ್ತೀನಿ ಈಗ ಆಶ್ರಮಕ್ಕೆ. ಎಷ್ಟೋ ಆಶ್ರಮದಿಂದ ಒಳ್ಳೇದಾಗುತ್ತೆ ಅನ್ನೋದಾದರೆ ಎಲ್ಲೆಲ್ಲೂ ಏನೂ ಮಾಡೋದು ಬೇಡ. ನನ್ನ ತಾಯಿ ಹೆಸರಲ್ಲಿ ನಾವು ನಮ್ಮ ಕುಟುಂಬ ಇರೋವರೆಗೂ ಎರಡು ಅಲ್ಲ ಮೂರು ನಾನು ಶಾಶ್ವತವಾಗಿ ನಮ್ಮ ಕುಟುಂಬ ಇರೋವರೆಗೂ ಆಶ್ರಮನ ನೋಡ್ಕೊಳ್ಳೋ ಜವಾಬ್ದಾರಿ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಮಗೊಂದು ಏನೇ ಇದ್ರೂ ನಾನು ನೋಡ್ಕೊಂಡು ಹೋಗ್ತೀನಿ.
ಯಾವ ರೀತಿ ಸಹಾಯವನ್ನು ಮಾಡಲಿಕ್ಕೆ, ಇದನ್ನು ಇಂಪ್ರೂವ್ ಮಾಡಲಿಕ್ಕೆ ಯಾವ ರೀತಿ ಮಾಡ್ತೀರಾ ಸಹಾಯನ?
ಸಹಾಯ ಅನ್ನೋದಕ್ಕಿಂತ ಮೇಯ್ನು ನಮ್ಮ ಊರಲ್ಲಿ ಆಶ್ರಮ ನಿಲ್ದೈತೆ, ಅದಕ್ಕೆ ನಾವು ಪ್ರಾಮುಖ್ಯತೆ ಕೊಡಬೇಕು.
ವೆರಿ ಗುಡ್.
ಬೇರೆ ಯಾವುದೂ ಅಲ್ಲ, ಬೇರೆ ಊರಲ್ಲಾಗಿದ್ದರೆ ಬಿಡು ಆ ಊರು ಇವರು ಅನ್ಬೋದು, ಅದು ನಮಗೆ ಮುಖ್ಯ ಅಲ್ಲ. ನಮ್ಮ ಊರಲ್ಲೈತೆ, ಅದು ನಾವು ನಡ್ಸ್ಕೊಂಡು ಹೋಗೋದು ಬಿಡೋದು ನಮ್ಮ ಗ್ರಾಮಕ್ಕೆ ಸಂಬಂಧಪಡುವಂಥ ವಿಷಯವೆಲ್ಲ. ಈ ಕಿಟ್ಟಿನ ವ್ಯವಸ್ಥೆಗೆ ಮಾಡಿದೆ ಅಂತ ಅಂದರೆ ಒಂದು ಕಿಟ್ಟಂತೂ ಮಾಡಿದ್ದೀನಿ ಆಲ್ರೆಡಿ. ಇವತ್ತಿನ ಈ ಹನ್ನೆರಡನೇ ವರ್ಷದ ಪ್ರ ಇನ್ನು ಮುಂದಕ್ಕೆ ನನ್ನ ತಾಯಿ ಹೆಸರಲ್ಲಿ ಇನ್ನೂ ಎರಡು ಕಿಟ್ಟು ಜಾಸ್ತಿ ಆಶ್ರಮಕ್ಕೆ ಏನೇ ಒಳ್ಳೆ ಅನುಕೂಲ ಆಗಲಿ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ.
ಉಚಿತವಾಗಿ ಮದುವೆಗಳು, ಉಪನಯನಗಳು,
ಅದೇ ಇವಾಗ ಗುರುಗಳು ಹೇಳ್ದಾಗೆ ಇವಾಗ ಮದುವೆ ಉಚಿತವಾಗಿ ಅಂತೆಲ್ಲ ಹೇಳ್ತಾವಲ್ಲ, ಏನು ಅವಕಾಶ ಸಿಕ್ಕಿದ್ರೆ ಅದು ಕೂಡ ನಾನು ಮುಂದುವರ್ಸ್ಕೊಂಡು ಹೋಗಿ ನಾನು ಮನಸ್ಫೂರ್ತಕವಾಗಿ ನಾನು ಒಪ್ಕೋತಾ ಇದ್ದೀನಿ.
ಮದುವೆಗಳು,
ನಾನು ಅದೇನೇ ಖರ್ಚು ವೆಚ್ಚ ಏನೇ ಬಂದ್ರೂ ಸಂಪೂರ್ಣ ಖರ್ಚು ಕೂಡ ನಾನು ಒಪ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ. ನಾನು.
ನಮ್ಮದು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಬುಕ್ಕನಕೆರೆ ಹೋಬಳಿ, ಒಂದು ಸಣ್ಣ ಗ್ರಾಮ ಮಾಚಕವನಹಳ್ಳಿ ಅಂತ. ನಾನು ಬೆಂಗಳೂರು ವಾಟರ್ ಸಪ್ಲೈ ಸೂರೇಜ್ ಬೋರ್ಡಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿದ್ದೆ. ಎರಡು ಸಾವಿರದ ಹನ್ನೆರಡು ಜೂನಲ್ಲಿ ರಿಟೈರ್ಡ್ ಆಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಗುರುದೇವ ಮೂರ್ತಿಯವರು ಈ ಆಶ್ರಮ ಮಾಡಿ ಇದು ಮಾಡ್ತಾಯಿದ್ದಾರೆ. ಆವಾಗಲಿಂದ ನಾನು ಇಲ್ಲಿ ಹಾರ್ಮೋನಿಯಂ ಅಷ್ಟು ಇದು ಮಾಡಿ ಇಲ್ಲಿ ಬಂದವ್ರಿಗೆಲ್ಲ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಬರ್ತಾ ಇರ್ತೀನಿ.
ಅಮಾವಾಸ್ಯೆ ಹುಣ್ಣಿಮೆ.
ಎಲ್ಲರಿಗೂ ಏನೋ ಅವರು ಧಾರ್ಮಿಕವಾಗಿ ಜಗತ್ತಲ್ಲಿ ಒಳ್ಳೇದಾಗಲಿ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದಾರೆ. ಅವರೆಲ್ಲರಿಗೂ ಬಂದವ್ರಿಗೆಲ್ಲ ಅನ್ನದಾನ ಇವೆಲ್ಲ ಮಾಡಿ ಇದು ಮಾಡ್ತಾ ಇರ್ತಾರೆ. ಅವರು ಅವ್ರಿಗೆ ನಾವು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾನು ಬೆಂಗಳೂರು ಯಲಹಂಕ ಅಟ್ಟೂರು ಲೇಔಟಿಂದ ಬಂದಿದ್ದೀನಿ. ಇದು ಎರೆ- ನಾನು ಈ ಗುರುಮೂರ್ತಿ ಸ ಸ್ವಾಮಿಗಳವರು ಆಶ್ರಮ ನಡೆಸ್ತಾ ಇರೋದ್ರಿಂದ ಇಲ್ಲಿ ನಮ್ಮ ಮಕ್ಕಳು, ನಮ್ಮ ಹುಡುಗರಿಗೆ ಉಪನಯನ ಕಾರ್ಯಕ್ರಮ ಉಚ ಕಾರ್ಯಕ್ರಮ ಒಂದು ಮಾ ನಡೆಸಿದ್ರು. ಅದರಲ್ಲೂ ಪಾಲ್ಗೊಂಡು ದೇವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಸ್ಕೊಡ್ತಾ ಇದ್ದಾರೆ.
ನನ್ನ ಹೆಸರು ನಾಗರತ್ನಮ್ಮ ಅಂತ. ನಮ್ಮದು ನಾನು ಕಾಮಾಕ್ಷಿಪಾಳ್ಯದಿಂದ ಬಂದಿದ್ದೀನಿ. ನಮ್ಮದು ಒಂದು ಆಶ್ರಮ, ರಮಾನಂದ ಆಶ್ರಮ ಅಂತಿದೆ. ನಾನಿಲ್ಲಿ ಹತ್ತು ವರ್ಷದಿಂದ ಆಶ್ರಮಕ್ಕೆ ಬರ್ತಾಯಿದ್ದೀನಿ. ಇದೊಂಥರ ಮಣ್ಣು ದಿಬ್ಬೆ ಥರ ಇತ್ತು. ಅದನ್ನು ಸ್ವಾಮಿಯವರು ಗುಡಿಸ್ಲು ಹಾಕ್ಕೊಂಡಿದ್ದು ಆವಾಗಿಂದ ನನಗೆ ಪರಿಚಯ ಇದ್ದಾರೆ ಅವರು. ಇದನ್ನು ದೊಡ್ಡ ದೇವಸ್ಥಾನ ಕಟ್ಟಿ ಎಲ್ಲರೂ ಇಲ್ಲಿ ಎಲ್ಲ ತುಂಬ ಚೆನ್ನಾಗಿ ವಾರ್ಷಿಕೋತ್ಸವ ನಡೆಸ್ತಾರೆ. ಬಂದವ್ರಿಗೆಲ್ಲ ಅನ್ನ ಸಂತರ್ಪಣೆ, ಬಟ್ಟೆಗಳು ಎಲ್ಲ ಕೊಡ್ತಾಯಿದ್ದಾರೆ. ತುಂಬ ಶ್ರಮ ಪಡ್ತಾಯಿದ್ದಾರೆ ಗಂಡ ಹೆಂಡತಿ ಇಬ್ಬರು. ಅದಕ್ಕೆ ಅವ್ರನ್ನ ಧನ್ಯವಾದಗಳು ಹೇಳ್ತೀನಿ ಅವ್ರಿಗೆ, ಅವ್ರಿಗೆ ನಮಸ್ಕಾರ ಮಾಡ್ತೀನಿ.
ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ವ್ಯಾಪ್ತಂ ಯೇನ ಚರಾಚರಂ. ಓಂ ಗುರುಭ್ಯೋ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾನು ಚಿಕ್ಕ ವಯಸ್ಸಿಂದಲೂ ಕೂಡ ಗುರುಗಳು ಗುರುಭಕ್ತಿ ಅಂದರೆ ನನಗೆ ತುಂಬ ಇಷ್ಟ.
ನಮ್ಮ ತವ್ರ ಮನೆಯಲ್ಲೂ ಕೂಡ ನಾವು ಮೊದಲು ಈ ಗುರುಗಳದ್ದು ಚರಿತ್ರೆ ಪರಿಚಯ ಇತ್ತು. ಪ್ರತಿಯಲ್ಲಿ ನಾವು ಶಿರಡಿ ಬಾಬಾ ಅಂತ ನಾವು ತವ್ರ ಮನೆಯಲ್ಲಿ ಪ್ರತಿ ಶನಿವಾರ ಭಾನುವಾರ ಎಲ್ಲ ಭಜನೆಗೆಲ್ಲ ಹೋಗ್ತಾಯಿದ್ವಿ. ಅದೇ ಒಂದು ಒಂದು ಮಾರ್ಗ ಕೂಡ ನನಗೆ ಒಂದು ಆಧ್ಯಾತ್ಮಿಕ ಮಾರ್ಗ ಅಂದರೆ ಮೊದಲಿಂದಲೂ ನನಗೆ ತುಂಬ ಇಷ್ಟ ಇತ್ತು. ಹಾಗೂ ನಾನು ಒಂದು ವಿವಾಹ ಆಗಬೇಕು ಅಂದರೆ ನನ್ನಂತೆಯೇ ಒಂದು ಆಧ್ಯಾತ್ಮಿಕ ಮಾರ್ಗದರ್ಶಿಗಳು ಇರೋಂಥ ನನಗೆ ಒಬ್ಬ ಪತಿ ಸಿಗಬೇಕು ಅಂತಲೂ ಕೂಡ ನಾನು ಗುರುಗಳಲ್ಲಿ ಭಕ್ತಿ ಇಟ್ಕೊಂಡಿದ್ದೆ. ಅಂತ ಅವರ ಹೆಸರಲ್ಲೇ ಅಂತಲೇ ಅವರು ಗುರುದೇವ ಮೂರ್ತಿ ಅಂತ ನಮ್ಮ ಪತಿದೇವ್ ನಮಗೆ ಸಿಕ್ಕಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಿಂದು ನನಗೆ ಆ ಗುರುಗಳು ಅನುಗ್ರಹ ಕೊಟ್ಟಿದ್ದಾರೆ. ನಾನು ಓಂ ನಮಃ ಶಿವಾಯ ಅಂತ ಶತಕೋಟಿ ಯಜ್ಞ ಬರೆದಿದ್ದೀನಿ. ಮತ್ತು ಶ್ರೀರಾಮ ರಾಮ ಅನ್ನೋದು ಒಂದು ಮೂರು ಕೋಟಿ ಬರೆದಿದ್ದೀನಿ. ಆ ಇಷ್ಟೊಂದು ನಿರ್ಮಾಣ ಆಗೋಕ್ಕೆ ಒಂದು ಶಕ್ತಿ ಆ ದೇವರು, ಅದು ನಾವು ಮಾಡಿದ್ದೀವಂತ ನಾವು ಹೇಳಲ್ಲ. ಆ ಆ ಗುರುಗಳು ಶಕ್ತಿ, ಆ ಅಮ್ಮನವರ ಒಂದು ಶಕ್ತಿ ನಮಗೆ ಅನುಗ್ರಹಿಸಿದ್ದಾರೆ. ನಾವು ಮಾಡ್ತಾ ನಾವು ಏನು ಮಾಡ್ತೀವಿ ಅನ್ನೋದು ನಮ್ಗೆ ಎಷ್ಟೇ ನೋವಿದ್ರೂ ಕೂಡ ಯಾವ ನೋವು ನಾವು ಕಾಣಿಸ್ದಂಗೆ ಇವತ್ತು ನಾವು ಯಜಮಾನರು ಹೋರಾಡ್ತಾ ಇದ್ದೀವಿ. ಎಲ್ಲ ಭಕ್ತರುಗಳು ಕೂಡ ನಾವು ಗುರುಗಳು ಬೇಡ್ಕೊಳ್ಳೋದೇ ಅಷ್ಟೇ, ಪ್ರತಿಯೊಬ್ಬ ಬಂದ ಭಕ್ತರಿಗೆ ಯಾವ ನೋವು ಸಂಕಟಗಳನ್ನೆಲ್ಲ ಅವ್ರನ್ನ ಪರಿಹರಿಸ್ಬೇಕು, ಅವ್ರನ್ನ ಕಾಪಾಡಬೇಕು. ನೀವು ನಮಗೆಷ್ಟೇ ನೋವಿರಲಿ, ನಮಗೆಷ್ಟೇ ಕಷ್ಟ ಇರಲಿ, ಬರೋ ಭಕ್ತರಿಗೆ ಅವ್ರನ್ನ ನೀವು ಕಾಪಾಡಬೇಕಂತ ನಾನು ಅಮ್ಮನವರು ಪರವಾಗಿ, ಗುರುಗಳ ಪರವಾಗಿ ನಾನು ಕಳಕಳಿಯಾಗಿ ನಾನು ಬೇಡ್ಕೊಳ್ತೀನಿ.
ಈ ಭಗವಂತನ ಸ್ಮರಣೆ ಅಂದರೆ ಜೇನಿಗಿಂತ ರುಚಿಕರವಾದ್ದು. ಆದರೆ ನಮ್ಮ ಗುರುದೇವ ಮೂರ್ತಿಯರು ನಮ್ಮನ್ನು, ಚಿಕ್ಕಸ್ವಾಮಿಗೌಡರು ಸ್ವಾಮಿಗೌಡರು ನಮ್ಮನ್ನು ಕರೆಸಿ ನಮ್ಮ ಕೈಲಿ ಆಗಲೇ ಹತ್ತು ವರ್ಷದಲ್ಲಿ ರಾಮಾಯಣ ಭಾಗವನ್ನು ಹರಿಕತೆ ಮಾಡುವಂಥ ದಾಸರು. ಕೆ ಆರ್ ಪೇಟೆ ತಾಲೂಕು ಬೂಕನಕೆರೆ ಹೋಬಳಿ ಯಡಿಯೂರಪ್ಪನವ್ರು ಊರಿನವ್ರು ನಾನು. ಇಷ್ಟ ಐತೆ. ನಮ್ಮನ್ನು ಕರೆಸಿ ಇಲ್ಲಿ ಆ ಭಗವಂತನ ಸ್ಮರಣೆಯನ್ನು ಹರಿಜ್ಞಾನವನ್ನು ಮಾಡಿದೆ. ನನಗೆ ಏನೋ ಒಂದು ಸ್ವಲ್ಪ ತೊಂದರೆ ಆಗಿತ್ತು, ನನಗೆ ಆಪ್ರೇಷನ್ ಬುದ್ಧಿ. ಹಾಂ, ಭಗವಂತ ನಿನ್ನ ಸೇವೆ ಮಾಡ್ತೀನಿ, ನಿನ್ನ ಜ್ಞಾನ ಮಾಡ್ತೀನಿ, ಇನ್ನೊಂದು ಸಾರಿ ಬಂದಾಗ ನನ್ನ ಕಷ್ಟ ಪರಿಹಾರ ಆದರೆ ಬಿರುಗಾಳಿಗೆ ಸಿಕ್ಕಿದ ತೆರೆಗಳಂತೆ ಹಾರಿ ಹೊಂಟೈತೆ ನನ್ನ ಕಷ್ಟ. ಅದಕ್ಕೋಸ್ಕರ ನಾನು ಇತ್ತಕ್ಕೆ ಎರಡನೇ ಸಾಲಿನೂ ಬಂದು ರಾಜ ವಿಕ್ರಮನ ಕತೆ, ಭೂಕೈಲಾಸ, ಲಂಕಾದಹನ ಇವೆಲ್ಲ ನನ್ನ ಕಥೆ ಮಾಡಿಬಿಟ್ಟು ಹೋದೆ, ಸೇವೆ ಮಾಡಿದ್ದೀನಿ.
ಸೇವೆ ಮಾಡಿದೆ.
ಈ ಬಾ ಸ್ವಾಮಿಗಳು ಇದಾದವರು ಪರವಾಗಿಲ್ಲಪ್ಪ, ನಿಮ್ಮ ಮೂಡು ಭಗವಂತನಲ್ಲಿ ಇದೆ, ಭಕ್ತಿ ರಸವಾಗಿ ಆಡ್ತಾ ಇದ್ದೀರಿ, ಆರೋಗ್ಯ ಆಯುಷ್ಯವನ್ನು ಕೊಡಲಿ ಅಂತ ಅಂದರು. ಭಗವಂತನನ್ನು ಬಿಟ್ಟು ಈ ಧರಣಿ ಈ ಭೂಮಾತೆಯಲ್ಲಿ ನನ್ನ ಉಳಿಸಿ ಇಲ್ಲಿ ಕಳಿಸಿದ್ದಾರೆ. ಅದಕ್ಕೋಸ್ಕರ ನಾನು ಎರಡು ಮಾತನ್ನು ಮಾಡೋದಕ್ಕೋಸ್ಕರ ಮಾತಾಡೋದಕ್ಕೋಸ್ಕರ ಕರಮಿಗ್ದು ಈ ಭಗವಂತನಿಗೂ ಸ್ವಾಮಿಗಳಿಗೂ ಅನಂತ ಕೋಟಿ ನಮಸ್ಕಾರಗಳು, ನಿಮಗೂ ಅನಂತ ಕೋಟಿ ನಮಸ್ಕಾರ.
ಶರ್ಮಾ ಅವ್ರು ನಮಸ್ತೆ. ತಾವು ಕೂಡ ಈ ಅಂಜನಾದ್ರಿ ಆಶ್ರಮದಲ್ಲಿ ತಮ್ಮದೊಂದು ಸಣ್ಣ ಸೇವೆಯನ್ನು ಮಾಡ್ಕೊಂಬರ್ತಾ ಇದ್ದೀರಾ ಸರ್.
ನಮಸ್ಕಾರ.
ಈ ಆಶ್ರಮದ ಬಗ್ಗೆ ಹೇಳಿ ಸರ್.
ಈ ಆಶ್ರಮ ಅಂದರೆ ನಮ್ಮ ಪೂಜ್ಯ ಗುರುದೇವ ಮೂರ್ತಿಯವರು ಅವರು ವೈರಾಗ್ಯ ಭಾವದಿಂದ ಈ ಊರಿನಲ್ಲಿ ಒಂದು ಆಶ್ರಮ ನೆಲೆಸ್ಕೊಂಡು ಧರ್ಮ ಪ್ರಚಾರ ಮಾಡಿ ಧರ್ಮ ಸಂಸ್ಥಾಪನೆಗಾಗಿ ನಾವೊಬ್ಬರು ದುಡಿಬೇಕನ್ಬಿಟ್ಟು ಅವ್ರ ದಂಪತಿಗಳು ಈ ಆಶ್ರಮ ಸ್ಥಾಪನೆ ಮಾಡಿರುತ್ತಾರೆ. ಆದರೆ ಆವತ್ತಿಂದ ಅನ್ನಪೂರ್ಣೆ ಅಂತೆ ಅಮ್ಮನವರು ಚೆನ್ನಾಗಿ ಅಡುಗೆ ಮಾಡಿ ಬರೋರಿಗೆಲ್ಲರಿಗೂ ಹೊಟ್ಟೆ ತುಂಬ ಅನ್ನ ಕೊಟ್ಟು, ಅಂದರೆ ಊಟ ಬಡಿಸಿ ತಾಯಿ ಥರ ನೋಡ್ಕೊಳ್ತಾರೆ. ಅವರು ಕೂಡ ಎಲ್ಲ ಪ್ರೀ ಎಲ್ಲರಿಗೂ ಪ್ರೀತಿಯಿಂದ ಅನ್ನದಾನ ಎಲ್ಲ ಸಹ ಮಾಡ್ತಾ ಇರ್ತಾರೆ. ವರ್ಷ ವರ್ಷ ಈ ಆ್ಯಕ್ಚುಲಿ ನಿಜಕ್ಕೂ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆಶ್ರಮ ಕಟ್ಟಬೇಕಂತ ಯಾಕೆ ಅವ್ರು ಮನಸ್ಸು ಮಾಡಿದ್ದಾರೆ ಅಂದರೆ, ಅದು ರಹಸ್ಯ ಏನಂದರೆ, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನ ಬರೆದಿರುವಂತಹ ಮಹಾ ಮಹಾನ್ ವ್ಯಕ್ತಿ, ಮಹಾನ್ ಅವತಾರ ಪುರುಷರವರು, ಅಂದರೆ ಕಾರಣ ಜನ್ಮರು. ಅವ್ರು ಏನು ಮಾಡಿದ್ದಾರೆ ಅಂದರೆ, ಆ ಕಾಲಕ್ಕೆ ಆ್ಯಕ್ಚುಲಿ ಅವ್ರ ಮೂಲ ಕರ್ನಾಟಕ ಅಂದರೆ ಚಿಕ್ಕಬಳ್ಳಾಪುರದಲ್ಲಿ ಇರುವಂತಹ ಪಾಪಾಗ್ನಿ ಮಠದಲ್ಲಿ ಅವರ ಬಾಲ್ಯ ಎಂಟು ವರ್ಷ ಪ್ರಾಯ ನಡೆದಿದೆ.
ಪಾಪಾಗ್ನಿ
ನಂತರ ಅವರು ಆಂಧ್ರ ಹೋಗಿ ಕಂದಮಲ್ಲೆಪಲ್ಲಿ ಹೋಗ್ಬಿಟ್ಟು ಸೇರಿಕೊಂಡು ಅಲ್ಲಿ ಬನಗಾನಪಲ್ಲಿ ಮತ್ತು ಕೊನೆಗೆ ಕಂದಮಲೆ ಇದು ಕಂದಮಲ್ಲೆಪಲ್ಲಿಯಲ್ಲಿ ಆಶ್ರಮ ಮಾಡಿಕೊಂಡು ಅಲ್ಲಿ ಜೀವ ಸಮಾಧಿ ಆಗಿದ್ದಾರೆ. ಅಷ್ಟರೊಳಗೆ ಇವರು ಏನು ಮಾಡಿದ್ದಾರೆ ಅಂದರೆ, ಇವರು ಆ ಬಹಳಷ್ಟು ಪವಾಡಗಳು ತೋರಿಸಿದ್ದಾರೆ. ಅಂದರೆ ಎಷ್ಟು ಪವಾಡ ಅಂದರೆ, ಶ ಪ್ರಾಣ ಹೋಗಿರೋರಿಗೆ ಪ್ರಾಣ ಕೊಟ್ಟಿದ್ದಾರೆ, ಕಣ್ಣು ಇಲ್ದಿರೋದು ಇಲ್ದಿದ್ದವ್ರಿಗೆ ಕಣ್ಣುಗಳಿಗೂ ದಾ ಕೊಟ್ಟಿದ್ದಾರೆ. ಮತ್ತು ಎಷ್ಟೋ ದೊಡ್ಡ ದೊಡ್ಡ ರೋಗಗಳನ್ನು ಇವರು ಸ್ಪರ್ಶ ಮಾಡಿದಂಥ ಹಂತಕ್ಕೆ ಅವರು ಗುಣಮುಖರಾಗ್ತಾರೆ.
ರೋಗಗಳೆಲ್ಲ ಗುಣಮುಖವಾಗಿದೆ.
ಈ ರೀತಿ ತುಂಬ ಅವರು ಪವಾಡಗಳು ತೋರಿಸಿರುತ್ತಾರೆ. ಮತ್ತು ನಮ್ಮ ಹಿಂದೂ ಧರ್ಮ ಪ್ರಚಾರಕ್ಕೆ ಅವರು ಬಹಳಷ್ಟು ಸೇವೆ ಮಾಡಿದ್ದಾರೆ. ಮತ್ತು ಇನ್ನೊಂದೇನೆಂದರೆ, ಅವರು ವೇದಾಂತ ಸಾರವನ್ನು, ಅಂದರೆ ವೇದಗಳಂದರೆ ಸಾರ್ವಜನಿಕರಿಗೆ ಮುಟ್ಟೋದಿಲ್ಲ, ಯಾರಿಗೂ ಕೂಡ ಅವ್ರಿಗೆ ಕೈಗೆ ಸಿಗಲ್ಲ ವೇದಗಳು. ಆದರೆ ಸುಲಭವಾಗಿ ಎಲ್ಲರೂ ವೇದಗಳು ಅರ್ಥ ಮಾಡಿಕೊಳ್ಳೋದಕ್ಕೋಸ್ಕರ ಇವರು ಕಾಳಿಕಾಂಬ ಸಪ್ತಶತಿ ಅಂತ ಒಂದು ದೊಡ್ಡ ಕಾವ್ಯ ಬರೀತಾರೆ. ಅದು ಸಾಂದ್ರ ಸಿಂಧು ವೇದ ಅಂತ ಕರೀತಾರೆ. ಈಗಲೂ ಕೂಡ ಆಂಧ್ರದಲ್ಲಿ ಬಹಳಷ್ಟು ಪ್ರಚಾರವಾಗಿದೆ ಅದು. ಅದು ಪ್ರತಿಯೊಬ್ಬರ ಜನತೆಯಲ್ಲಿ ಸಮಾನತ್ವವನ್ನು ತೋರಿಸ್ತದೆ. ಮತ್ತು ಇವರು ಸಮಾನತ್ವ ಹೇಗೆ ಸಾಧಿಸಿದ್ದಾರೆ ಅಂದರೆ, ಅವರ ಶಿಷ್ಯ ಒಬ್ಬ ಮಹಮ್ಮದೀಯರು, ಅವರು ಇವರೇ ಸಿದ್ದಪ್ಪಾಜಿಯವರು, ಅವರು ಮಹಮ್ಮದೀಯರು. ಮತ್ತು ಅವರ ಇನ್ನೊಬ್ಬ ಶಿಷ್ಯ ಕಕ್ಕಯ್ಯ ಅವರು ಮಾದಿಗ ಕುಲದವರು, ಮತ್ತು ಗರಿಮಿರೆಡ್ಡಿ ಅಚ್ಚಮ್ಮ ಅಂತ ರೆಡ್ಡಿ ಕುಲದವರು, ಮತ್ತು ಅಣ್ಣಾಜಿ ಅನ್ಬಿಟ್ಟು ಅಂದ್ಬಿಟ್ಟು ಬ್ರಾಹ್ಮಣ ಕುಲದವರು. ಈ ರೀತಿ ಎಲ್ಲ ಕುಲದವರು ಕುಲದವರನ್ನು ಸೇರಿಸ್ಕೊಂಡು ಎಲ್ಲ ಒಂದೇ ಮಾನವತ ಈ ಮಾನವ ಜನ್ಮದಲ್ಲಿ ಜಾತಿಗಳೇ ಇಲ್ಲ, ನಾವು ಸ್ತ್ರೀ ಗಂಡು ಹೆಣ್ಣು ಒಂದೇ, ಎರಡೇ ಜಾತಿಗಳು. ಆದರೆ ಈ ಜಾತಿಗಳಿಂದ ಜಾತಿಗಳ ಹೆಸರಿಟ್ಕೊಂಡು ನಾವೆಲ್ಲ ಭಿನ್ನ ಆಗೋ ಆಗೋದು ಬೇಡ, ನಾವೆಲ್ಲ ಒಂದೇ ಹಿಂದೂಗಳನ್ನೋ ಉದ್ದಕ್ಕೆ ಉದ್ದೇಶಕ್ಕೆ ಅವರು ಧರ್ಮ ಪ್ರಚಾರ ಮಾಡಿರ್ತಾರೆ. ಇನ್ನು ಇನ್ನೇನಪ್ಪ ವಿಶೇಷ ಅಂದರೆ, ಅವರು ನಾಲ್ನೂರು ವರ್ಷದ ಹಿಂದೆ ಅವರು ಅಂದರೆ ಸಾವಿರದ ಆರುನೂರ ಇಸವಿಯಲ್ಲಿ ಅವರು ಕಾಲ ಬರೆದಿರುವಂಥ ಕಾಲಜ್ಞಾನವನ್ನು ಈಗಲೂ ಕೂಡ ನಡೀತಾ ಇದೆ. ಏನಾದರೂ ಪವಾಡ ಆಗಿದೆ ಅಂದರೆ ಆ ವೀರಬ್ರಹ್ಮ ಸ್ವಾಮಿಗಳು ನುಡಿದಿದ್ದಾರೆ, ಈಗಾಗಿದೆ, ಅವ್ರು ಹೇಳಿದ್ದಾರೆ ಇದಾಗಿದೆ, ಎಲ್ಲನೂ ಪ್ರತಿಯೊಂದು ಕೂಡ ಈಗ ಏನೇನು ವಿಚಿತ್ರಗಳು ಉತ್ಪಾದಗಳು ಆಗ್ತಾ ಇದ್ದಾವೋ ಅವೆಲ್ಲ ಕೂಡ ನಾನ್ನೂರು ವರ್ಷಗಳ ಹಿಂದೆ ಇವರು ಬರೆದಿದ್ದೇ ಆಗ್ತಾ ಇದೆ. ಈಗ ಹಿಂದೆ ಸ್ವಲ್ಪ ಕರೋನಾ ಬಂತಲ್ವ, ಆ ಕರೋನಾ ಬಗ್ಗೆ ಕೂಡ ಇವರು ಕಾಲಜ್ಞಾನ ಬರೆದಾಗಿದೆ. ಅದೇನೆಂದರೆ, ಕೋರಂ ಕೋರಂಕಿ ವ್ಯಾಧಿ ಬಂದು ಈಶಾನ್ಯದಲ್ಲಿ ವಿಷವಾಯು ಹುಟ್ಟಿ ಕೋರಂಕಿ ವ್ಯಾಧಿ ಬಂದು ನೂರು ಜ ಕೋಟಿ ಜನ ಸತ್ತೇರಯ ಸತ್ತೋಗ್ತಾರಂತ ಅವರೊಂದು ವಾಕ್ಯ ಇದೆ, ಕಾಲಜ್ಞಾನ ವಾಕ್ಯ. ಅದರಂತೆ ಈಗ ಇತ್ತೀಚೆಗಾಗಿದೆ. ಅದು ಬರೆದಿರುವಾಗ ನಾಲ್ನೂರು ವರ್ಷಗಳ ಹಿಂದೆ ಬರೆದಿದ್ದಾರೆ ಅವರು. ಅದಕ್ಕೆ ಎಲ್ಲೋ ಆ ಪಾಶ್ಚಾತ್ಯ ದೇಶ ಎಲ್ಲ ನಾಸ್ಟ್ರಡಾಮನ್ ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಆಂಧ್ರದಲ್ಲಿ ಆಂಧ್ರಕ್ಕೆ ಹೋಗಿ ಅಲ್ಲಿ ಮಠ ಸ್ಥಾಪನೆ ಮಾಡಿ ಅವರು ಇಷ್ಟೆಲ್ಲೂ ಧರ್ಮ ಪ್ರಚಾರ ಮಾಡಿಬಿಟ್ಟು ಲೋಕಕ್ಕೆ ಒಂದು ಅತ್ ಅತ್ಯುನ್ನತವಾದ ಕಾಲಜ್ಞಾನ ಭವಿಷ್ಯವಾಣಿಯನ್ನು ಕೊಟ್ಟಿರುವಂತಹ ಈ ಜಗದ್ಗುರುಗಳು ಅವರು ಎಲ್ಲ ಗುರು ಗುರುಗಳಿಗಿಂತ ಶ್ರೇಷ್ಠರಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೋಡಿ, ಎಲ್ಲ ಗುರುಗಳು ಸ್ವಲ್ಪ ಮಡಿ ಆಚಾರಕ್ಕೆ ಜಾಸ್ತಿ ಮಾಡ್ತಾರೆ. ಇವರೇನು ಮಾಡಿದರೆ ಎಲ್ಲರೂ ನನ್ನವರು, ಆ ಕುಲ ಜಾತಿ ಕುಲ ಭೇದ ತೋರಿಸಿಲ್ಲ, ಎಲ್ಲರೂ ಮಾನವರು, ನನ್ನ ಭಕ್ತರು. ಅದಕ್ಕೆ ಈ ಸ್ವಾಮಿಗಳಿಗೆ ಜಾತಿ ಭೇದ ಇಲ್ಲದೆ ಎಲ್ಲ ಜನಾಂಗಗಳು ಕೂಡ ಭಕ್ತರಾಗಿದ್ದಾರೆ. ಈಗಲೂ ಸಹ ಅವರೊಂದು ವಾಕ್ಯ ಕೊಡ್ತಾರೆ, ಏನಂದರೆ ಕಲಿಯುಗದಲ್ಲಿ ಪ್ರಳಯ ಬರುತ್ತೆ, ಪ್ರಳಯ ಬಲ್ಲಿ ಪ್ರಳಯದಲ್ಲಿ ಯಾರು ನನ್ನ ಭಕ್ತರಿರ್ತಾರೆ ಅವ್ರು ನಾನು ಕಾಪಾಡ್ಕೊಳ್ತೀನಿ, ನಾನು ವೀರಭೋಗ ವಸಂತರಾಯ ವಸಂತರಾಯರಾಗಿ ಹುಟ್ಟಿ ಬಂದು ನಾನು ಅವರೆಲ್ಲರೂ ಕಾಪಾಡ್ಕೊಳ್ತೀನಿ, ಧರ್ಮರಕ್ಷಣೆ ಮಾಡ್ತೇನೆ ಅಂತ ಹೇಳಿರುವಂತಹ ಮಹಾನ್ ಅವತಾರ ಪುರುಷರು ವೀರಬ್ರಹ್ಮ ಸ್ವಾಮಿಗಳು. ಅದಕ್ಕೆ ಒಂದು ಶ್ಲೋಕ ಕೂಡ ಹೇಳಿ ಮುಗಿಸ್ತೀನಿ. ಕಾಲಜ್ಞಾನ ಪ್ರವಕ್ತಾರಂ ಬ್ರಹ್ಮಜ್ಞಾನ ಪ್ರಬೋಧಕಂ ವೀರಬ್ರಹ್ಮೇಂದ್ರ ದೇವಸಂ ತನ್ನಮಾಂ ಜಗದ್ಗುರುಂ ನಮೋ ವಿ ನಮೋ ವೀರಬ್ರಹ್ಮೇಂದ್ರ ಸ್ವಾಮಿಯ ಗೋವಿಂದಾಂಬ ಸಮೇತ ವೀರಬ್ರಹ್ಮ ಸ್ವಾಮಿಯ ನಮೋ ನಮಃ.
ದೇವಸ್ಥಾನ ಯಾರು ಕಟ್ಟಿದ್ದಾರೆ ಅನ್ನೋದು.
ಈ ದೇವಸ್ಥಾನ ಈ ದೇವಸ್ಥಾನ ಹಾಗೂ ಈ ಆಶ್ರಮ ನಮ್ಮ ಗುರುದೇವ ಮೂರ್ತಿಯವರು ಎಷ್ಟೋ ಶ್ರಮಪಟ್ಟು ಅವರು ಕಟ್ಟಿರುತ್ತಾರೆ. ಅದು ಇದೊಂದೇ ಅಲ್ಲದೆ ಹಿಂದ್ಗಡೆ ಹನುಮಾನ್ ದೇವಸ್ಥಾನ, ಗಣಪತಿ ದೇವಸ್ಥಾನ, ಕಾಳಿಕಾಂಬ ದೇವಸ್ಥಾನ, ನವಗ್ರಹ ಎಲ್ಲ ಪ್ರತಿಷ್ಠಾಪನೆ ಮಾಡಿ ಒಂದು ಅದ್ಭುತವಾದ ಮಂದಿರವೂ ಕೂಡ ಕಟ್ಟಿದ್ದಾರೆ. ಮತ್ತು ಇನ್ನೊಂದು ಯೋಜನೆಯಲ್ಲಿ ಒಂದು ಕಲ್ಯಾಣ ಮಂಟಪ, ಎಲ್ಲರಿಗೂ ಬಡವರಿಗೂ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕೆ ಒಂದು ಕಲ್ಯಾಣ ಮಂಟಪ ಕೂಡ ಅದೊಂದು ಪಾಯ ಹಾಕಿ ಶ್ರೀಕಾರ ಮಾಡಿರುತ್ತಾರೆ. ಇನ್ನು ಧ್ಯಾನ ಮಂದಿರ ಕಟ್ಟಬೇಕು, ಯೋಗ ತರಬೇತಿ ಕೊಡಬೇಕು, ಮತ್ತು ಆಧ್ಯಾತ್ಮಿಕ ಪ್ರವಚನಗಳು, ಪಾಠಗಳು, ಸಂಧ್ಯಾವಂದನ ಶಿಬಿರಗಳು, ಮತ್ತು ಎಲ್ಲ ರೀತಿ ನಮ್ಮ ಹೈಂದವ ಧಾರ್ಮಿಕ ಚಟುವಟಿಕೆಗಳು ಇಲ್ಲಿ ನಡೆಸೋಣ, ಎಲ್ಲರಿಗೂ ಉಚಿತವಾಗಿ ಅದನ್ನು ಸೇರುವಂತೆ ಮಾಡೋಣ ಅಂತ ನಮ್ಮ ಗುರುದೇವ ಮೂರ್ತಿ ಗುರುಗಳು ಅವರು ಹೈಕೋರ್ಟ್ ಲಾಯರಾಗಿ ಮಾಡ್ಕೊ ಇದ್ದು ಈಗಲೂ ಸಹ ಈ ವಯಸ್ಸಲ್ಲಿ ಸಹ ಇದಕ್ಕೆ ನಮ್ಮ ಹೈ ಹೈಂದವ ಧರ್ಮಕ್ಕೆ ಕಾಪಾಡಲಿಕ್ಕೆ ತುಂಬ ಪ ಶ್ರಮ ಪಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಕೃತಜ್ಞತೆಯಿಂದ ನಮನಗಳು ಸಲ್ಲಿಸೋಣ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.